ಆ ಪಂದ್ಯಾವಳಿಯ ಕ್ರಿಕೆಟದಲ್ಲಿ ಗೆದ್ದ ನಂತರ ಆ ಕಪ್ಪು ತಗೊಂಡು ಆ ಕಪ್ಪನ್ನು ಸ್ವೀಕಾರ ಮಾಡಿಕೊಂಡ ನಂತರ ಪುನಃ ಇಲ್ಲಿ ಬಂದು ವಿಜಯೋತ್ಸವನ ಆಚರಣೆ ಮಾಡ್ಕೋಬೇಕು ಅನ್ನೋಂಥ ಕಾರಣದಿಂದ ಇವತ್ತು RCB ತಂಡ ಅಲ್ಲಿ ಗೆದ್ದ ನಂತರ ಅಲ್ಲಿ ಕೊಹ್ಲಿಯವರ ಮಾತುಗಳು ನಾನು ಮಾಧ್ಯಮಗಳಲ್ಲಿ ಕೇಳ್ತಾ ಇದ್ದೆ. ಕೊಹ್ಲಿಯವರು ಮಾತುಗಳು ಹೆಂಗಿದ್ದೆ ಅಂದ್ರೆ, ನನ್ನ ಆತ್ಮ ಕರ್ನಾಟಕ, ಬೆಂಗಳೂರು,
ನನ್ನ ಹೃದಯ ಆತ್ಮ ಬೆಂಗಳೂರು.
ನನ್ನ ಹೃದಯ ಆತ್ಮ ಎಲ್ಲ ಕೂಡ ನನ್ನ ಕರ್ನಾಟಕ, ಅಲ್ಲಿದ್ದಂಥ ಜನರಿಗೆ ಹೃದಯ ಮತ್ತು ನನ್ನ ಆತ್ಮವನ್ನು ಸಮರ್ಪಣೆ ಮಾಡ್ತೀನಿ ಅನ್ನೋಂಥ ಮಾತನ್ನು ಹೇಳಿದ ನಂತರ ಅವ್ರ ಮೇಲೆ ತುಂಬ ಈ ರಾಜ್ಯದಲ್ಲಿದ್ದಂಥ ಜನರು ಭಾಳಷ್ಟು ಅಂದರೆ ಅವ್ರಿಗೆ ಅಟ್ಯಾಚ್ ಆದರು. ಅದು ಎಮೋಷ್ನಲಿ ಅಟ್ಯಾಚ್ ಆದಂಥ ಟೈಮಲ್ಲಿ ಸಡನ್ ಆಗಿ ಅವರು ಕಪ್ಪನ್ನು ಸ್ವೀಕಾರ ಮಾಡಿಕೊಂಡ್ರು. ಸ್ವೀಕಾರ ಮಾಡಿಕೊಂಡ ನಂತರ, ಗೆದ್ದ ಕಪ್ಪನ್ನು ಸ್ವೀಕಾರ ಮಾಡಿಕೊಂಡ ನಂತರ ಪುನಃ ಮರುದಿನನೇ ಇಲ್ಲಿಗೆ ಬೆಂಗಳೂರು ಬಂದು ವಿಜಯೋತ್ಸವನ ಆಚರಣೆಯನ್ನು ಮಾಡಿಕೊಂಡ್ರು. ಯಾಕಂದರೆ ಅದರ ಬಗ್ಗೆ ನಾನು ಮತ್ತೆ ಮುಂದಕ್ಕೆ ಮಾತಾಡುವಂಥ ಟೈಮಲ್ಲಿ ನಾನು ತಿಳಿಸ್ತೀನಿ. ನಿನ್ನೆ ಮುಖ್ಯಮಂತ್ರಿಗಳು ಕೆಲವೊಂದು ನಿರ್ಧಾರಗಳನ್ನು ತಗೊಂಡ್ರು. ಏನು, ಕೆಲವು ಮಂದಿ ಅಧಿಕಾರಿಗಳನ್ನು ಅಮಾನತು ಮಾಡೋಂಥ ಕೆಲಸ ಮುಖ್ಯಮಂತ್ರಿಗಳು ಮಾಡಿದರು. ಅಂದರೆ ನಾನು ಕೇವಲ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೆಲವೊಂದು ಅಧಿಕಾರಿಗಳನ್ನೇನು ಅಮಾನತನ್ನು ಮಾಡಿದರು. ಅಮಾನತು ಮಾಡಿದರೆ ಅದಕ್ಕೆ ಅವರು ಹೊಣೆಗಾರಿಕೆ, ನೀವು ಹೊಣೆಗಾರಿಕೆ ಅಂತೇಳಿ ಡಿಬೇಟ್ ಮಾಡೋಕ್ಕೆ ನಾನು ಕುಂತಿಲ್ಲ. ಆದರೆ ನನ್ನ ವರ್ಷನ್ ಅಂದ್ರೆ ಈ ರಾಜ್ಯದ ಜನರ ವರ್ಷನ್ ಏನಿದೆ ಅಂದರೆ ಹೇಳಿದ್ರೆ, ಇವತ್ತು ಇದೆಲ್ಲ ಹೊಣೆಗಾರರು ಯಾರು ಅಂದ್ರೆಗಿನ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, ಅದೇ ರೀತಿ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ DK Shivakumar, ಗೃಹ ಮಂತ್ರಿಗಳಂಥ ಪರಮೇಶ್ವರರು. ಯಾಕಂದರೆ ಇವರೆಲ್ಲರೂ ಕೂಡ ಒಂದು ಸರ್ಕಾರದಲ್ಲಿ ಮುಂದಾಳತ್ವ ವಹಿಸ್ಕೊಂಡಿರುವಂಥವ್ರು, ಒಬ್ಬ ಸ್ಥಾನದಲ್ಲಿದ್ದಂಥವ್ರು. ಇತ್ತೀಚೆಗೆ ಅವ್ರಿಗೆ ಫ್ಯಾಷನ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಯಾವ ರೀತಿಯಲ್ಲಿ ಸಾಫ್ಟ್ವೇರ್ ಕಂಪ್ನಿಗಳು ವರ್ಕ್ ಫಾರ್ ಹೋಮ್ ಮಾಡ್ತಾ ಇದ್ದಾರೋ, ಎಲ್ಲ ಮಂತ್ರಿಗಳು ಎಲ್ಲರೂ ಕೂಡ ವರ್ಕ್ ಫಾರ್ ಹೋಮ್ ಮಾಡ್ತಾ ಇದ್ದಾರೆ ಇತ್ತೀಚೆಗೆ. ಯಾಕಂದರೆ ಇಷ್ಟೊಂದು ದೊಡ್ಡ ಅನಾಹುತ ಆದಂಥ ಟೈಮಲ್ಲಿ ಅವರು ಎಲ್ಲ ಪ್ರಿಕಾಷನರಿ ತಗೋಬೇಕಾಯ್ತು ನೋಡ್ರಿ. Because of negligency of the chief minister, because of negligency of the deputy chief minister, because of negligence of the home minister, ಇಷ್ಟೊಂದು ದುರಂತಕ್ಕೆ ಕಾರಣ ಆಗಿರೋ ಕಾರಣ ಇವತ್ತು ಈ ಏನು ವರ್ಕ್ ಫಾರ್ ಹೋಮ್ ಏನು ಯಾವ ರೀತಿಯಲ್ಲಿ ಕಾರ್ಯನಿರ್ವಹಿಸಿದಂಥ ಸಾಫ್ಟ್ವೇರ್ ಇಂಜಿನಿಯರ್ಗಳು ಮಾಡ್ತಾರೋ ಆ ರೀತಿ ಇವತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹಮಂತ್ರಿಗಳು ಮಾಡ್ತಾ ಇದ್ದಾರೋ ಅದನ್ನು ಆದಷ್ಟು ಬೇಗನೆ ಅವರು ಬಿಡ್ಕೋಬೇಕು ಅಂತೇಳಿ ಒತ್ತಾಯವನ್ನು ಕೂಡ ಮಾಡೋಂಥ ಕೆಲಸ ಮಾಡ್ತೀನಿ. ಅದರ ಜೊತೆಲಿ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಇವರು ಯಾರೋ ಒಬ್ಬರ ನೈತಿಕ ಹೊಣೆಯನ್ನು ಹೊತ್ತಬೇಕಾಗುತ್ತೆ. ಇವಾಗ ಯಾರ್ದು ಫೇಲ್ಯೂರ್ ಆಗಿದೆ ಇವತ್ತು?
ಟೋಟಲಿ ಇಂಟೆಲಿಜೆನ್ಸಿ ಫೇಲ್ಯೂರ್ ಆದಂಥ ಟೈಮ್ ಆ ಜವಾಬ್ದಾರಿ ಯಾರು? ಆ ಜವಾಬ್ದಾರಿಯಲ್ಲಿದ್ದಂಥ ಗೃಹ ಮಂತ್ರಿಗಳಾದಂಥ ಪರಮೇಶ್ವರರು ಈ ನೈತಿಕತೆ ಹೊಣೆಯನ್ನು ಹೊತ್ತು ಅವರು ತಕ್ಷಣ ರಾಜೀನಾಮೆಯನ್ನು ಕೊಡಬೇಕೆಂದು ನಾನು ಒತ್ತಾಯವನ್ನು ಮಾಡ್ತೀನಿ. ಅದಕ್ಕೋಸ್ಕರವಾಗಿ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು, ಏನಂತ ಹೇಳ್ತಾ ಇದ್ರು, ನಿವೃತ್ತ ನ್ಯಾಯಾಧೀಶರ ಜೊತೆಲಿ ಮೈಕಲ್ ಕುನ್ಹಾ ಅವ್ರ ಜೊತೆಲಿ ನಾನು ಇದನ್ನು ಎಂಕ್ವೈರಿ ಮಾಡಿಸ್ತೀನಿ, CIDಗೆ ನಾನು ಇದನ್ನ ಈ ವರದಿ ಒಪ್ಪಿಸ್ಬೇಕಂದೇಳಿ, ಈ ತನಿಖೆ ಮಾಡ್ಬೇಕಂದ್ರೆ CID ಕೊಡ್ತೀನಿ ಅಂದೇಳಿ ಅವರು ಎಲ್ಲ ಒಂದು ಕಡೆ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು. ಬಹುಶಃ ನಾನು ಕೇಳ್ತಾ ಇದ್ದೀನಿ ಇವತ್ತು, ಏನು ನಿವೃತ್ತಿ ನ್ಯಾಯಾಧೀಶರಿಂದ CIDದಿಂದ ಈ ತನಿಖೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದಕ್ಕೆ ಸರ್ಕಾರಕ್ಕೆ ನಾನು ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ. ಯಾಕಂದ್ರೆ ಅವರಿಂದ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನಿವೃತ್ತ ಆ ನ್ಯಾಯಾಧೀಶರಿಂದ ಮಾಡ್ಲಿಕ್ಕೆ ಹೆಂಗೆ ಸಾಧ್ಯ ಆಗುತ್ತೆ? CIDದಿಂದ ಹೆಂಗೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ? ಮುಖ್ಯಮಂತ್ರಿಗಳ ಮೇಲೆ, ಸರ್ಕಾರದ ಮೇಲೆ, ಪ್ರಿನ್ಸಿಪಲ್ ಸೆಕ್ರೆಟರಿಗಳ ಮೇಲೆ ಇವತ್ತು ಯಾವ ರೀತಿ ಲ್ಯಾಪ್ಸೇಷನ್ನಿಂದ 11 ಮಂದಿ ಡೆತ್ ಆಗಿದ್ದಾರೆ, ಇದ್ರ ಬಗ್ಗೆ ತನಿಖೆ ಮಾಡೋಕೆ ಅವ್ರ ಕೈಗೆ ಆಗೋದೇ ಇಲ್ಲ. ಅವರೆಲ್ಲರೂ ಕೂಡ ಅವ್ರ ಕೆಳಗಡೆ ಇದ್ದಂಥ ಅಧಿಕಾರಿಗಳು ಹೆಂಗೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ? ಹಂಗಾಗಿ ಅವ್ರ ಹತ್ರ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಅದಕ್ಕೋಸ್ಕರವಾಗಿ ನಾನು ಪೂರ್ಣ ಪ್ರಮಾಣದಿಂದ, ಯಾಕಂದ್ರೆ ಇವತ್ತು ಈ ಸರ್ಕಾರ ಅಂದ್ಕೊಂತ ಇದ್ದು ಇವತ್ತು ಯಾವ ರೀತಿಲಿ ಕೋತಿ ಮೊಸರನ್ನ ತಿಂದು ಮೇಕೆಗೆ ಯಾವ ರೀತಿಯಲ್ಲಿ ಒರೆಸ್ಬೇಕಂತ ಅಂದ್ಕೊಂತ ಇದ್ದೇನೋ ಆ ರೀತಿ ಕೋತಿ ಮೊಸರನ್ನ ತಿಂದು ಮೇಕೆಗೆ ಬಾಯಿಗೆ ಒರೆಸಂತ ಕೆಲಸ ಆಗ್ತಾ ಇದೆ. ಹಂಗಾಗಿ ನಾನು ತಕ್ಷಣನೇ ಮುಖ್ಯಮಂತ್ರಿಗಳನ್ನ, ಅದೇ ರೀತಿಯಲ್ಲಿ ಉಪಮುಖ್ಯಮಂತ್ರಿಗಳನ್ನ ಇವತ್ತು ಹೆಂಗಂದ್ರೆಗಿನ ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಇಡ್ತಾರಲ್ಲ, ಹಂಗಾಗಿದೆ ಕೆಲಸ ನೋಡ್ತಾ ಇದ್ರೆ. ಅದಕ್ಕೋಸ್ಕರವಾಗಿ ಇವತ್ತು ಇವೆಲ್ಲ ನೋಡಿದಂಥ ಟೈಮಲ್ಲಿ ಇವರೆಲ್ಲರೂ ಕೂಡ ಸೇರಿ ಇವತ್ತೇನು ಅಲ್ಲಿ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು, ಕಮಿಷನರ್ನ ನಾನು ಬದಲಾವಣೆ ಮಾಡಿದ್ದೀನಿ, ಕೆಲವೊಂದು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದೀನಿ, ಕೆಲವೊಂದು IAS ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿದ್ದೀನಿ. ಇವೆಲ್ಲ ನೋಡ್ಸ್ಕೊಂಡಂಥ ಟೈಮಲ್ಲಿ ನನಗೆ ಕಾಣ್ತಾರೆ ಅಂದರೆ ಅವರು ತಪ್ಪಿತಸ್ಥರಾಗಿರೋ ಕಾರಣ ಎಲ್ಲ ತಪ್ಪಿಸ್ಕೋಬೇಕು ಅನ್ನೋಂಥ ಕಾರಣದಿಂದ ಈ ರೀತಿ ದುರಾಲೋಚನೆಯಿಂದ ಅವರು ಯೋಚನೆಯನ್ನು ಮಾಡ್ತಾರೆ ಕಾರಣ ಈ ರೀತಿ ಕ್ರಮಗಳನ್ನು ತಗೊಂಡಂಥ ಕೆಲಸ ಆಗ್ತಾ ಇದೆ. ಹಂಗಾಗಿ ಇವತ್ತು ಪೊಲೀಸರ ಅಧಿಕಾರಿಗಳನ್ನ ತಲೆದಂಡ ತಗೊಂಡಿದ್ರೆ ನಿಜ, ಇಲ್ಲ ಅನ್ನೋಕೆ ಹೋಗಲ್ಲ. ಆದರೆ ನೀವು ಎಲ್ಲರೂ ಕೂಡ ನೋಡಿದಂಥ ಟೈಮಲ್ಲಿ ನಿಮ್ಮ ಆಡಳಿತದ ಬಗ್ಗೆನೇ ಅನುಮಾನ ಬರ್ತಾ ಇದೆ. ನಿಮ್ಮ ಆಡಳಿತದ ಬಗ್ಗೆ ಯಾವ ರೀತಿಯಲ್ಲಿ ಅನುಮಾನ ಬರುತ್ತೆ, ನಿಜಕ್ಕೂ ನೀವು ಏನನ್ನ ತುಗ್ಲಕ್ ಆಡಳಿತ ನಡೆಸ್ತಾ ಇದ್ದಾನಂತ ಅನುಮಾನ ಕೂಡ ಎಲ್ಲರಲ್ಲಿ ಕೂಡ ಕಾಡ್ತಾ ಇದೆ. ಹಂಗಿದ್ರೆ ಎಲ್ಲ ಒಂದು ಕಡೆ ಹೇಳ್ತಾ ಇದ್ರು ಕ್ರಿಕೆಟ್ ಅಸೋಸಿಯೇಷನ್ ಬಗ್ಗೆ ಅವ್ರ ಮೇಲೆ ಕ್ರಮ ತಗೊಂಡಿದ್ವಿ ಅಂತೇಳಿ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು. ಅವರು ಮುಖ್ಯಮಂತ್ರಿಗಳು ಬೇಜವಾಬ್ದಾರಿಯನ್ನು ಮರ್ತಿದ್ದಾರೆ, ಜವಾಬ್ದಾರಿಯನ್ನು ಮರ್ತಿದ್ದಾರೆ, ಬೇಜವಾಬ್ದಾರಿ ಮಾತುಗಳನ್ನು ಕೂಡ ಮಾತಾಡ್ತಾ ಇದ್ದಾರೆ. ಈ ನೋಡಿದಂಥ ಟೈಮಲ್ಲಿ ಇವತ್ತು ಅವರು ಎಲ್ಲ ಒಂದು ಕಡೆ ಅವ್ರು ಮಾಡಿದಂಥ ತಪ್ಪನ್ನು ಮುಚ್ಚಾಕೋಬೇಕಂದೇಳಿ ಅವರು ಏನು ಕ್ರಿಕೆಟ್ ಅಸೋಸಿಯೇಷನ್ ಅವ್ರನ್ನ, ನಂತರ ಏನು ಇನ್ನೊಬ್ಬ IPL ಮತ್ತು RCB sponsors ಬಗ್ಗೆ ಮತ್ತು KCCLs ಬಗ್ಗೆ ಕೂಡ ಅವ್ರ ಮೇಲೆ ಕೂಡ ಕೇಸ್ ಹಾಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಒಂದು ಕಡೆ ನನ್ನ ಉದ್ದೇಶ ಇಷ್ಟೇ, ಮೊದಲನೇದಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಈ ನೈತಿಕತೆಯನ್ನು ಒತ್ತು ಅವರು ರಾಜೀನಾಮೆಯನ್ನು ಕೊಡಬೇಕು.
ಜೊತೆಲಿ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ DK Shivakumar ರಾಜೀನಾಮೆಯನ್ನು ಕೊಡಬೇಕು, ಗೃಹ ಮಂತ್ರಿಗಳು ಕೂಡ ರಾಜೀನಾಮೆಯನ್ನು ಕೊಡಬೇಕಂದು ಒತ್ತಾಯವನ್ನು ಕೂಡ ಮಾಡ್ತೀನಿ. ಹಂಗಾಗಿ ಇವತ್ತು ಎಲ್ಲ ಒಂದು ಕಡೆ ಜನಸಾಮಾನ್ಯರನ್ನು ಕೂಡಿದಂಥ ಟೈಮಲ್ಲಿ ಯಾವ ರೀತಿಯಲ್ಲಿ ಇರಬೇಕು ಅನ್ನೋಂಥದ್ದು ಕೂಡ ಅವ್ರಿಗೆ ಪ್ರಜ್ಞೆ ಕೂಡ ಇಲ್ಲಾರ್ದಂಥ ಟೈಮಲ್ಲಿ ಇದೊಂದು ನಾನು ನೋಡ್ತಾ ಇದ್ದೆ. ಎಲ್ಲ ಒಂದು ಕಡೆ ಹೋಗಿ ಅಲ್ಲೋಗಿ ಸೆಲ್ಫಿಗಳು ತಗೊಂತಾರ. ಆ ಸೆಲ್ಫಿಗಳು ಅಲ್ಲಿ ಎಷ್ಟು ಪೋಸ್ಟ್ಗಳು ಮಾಡ್ತಾರೆ ಅಂದ್ರೆ ಅಷ್ಟು ಪೋಸ್ಟ್ಗಳು ಮಾಡ್ತಾರೆ. ಮಾಡಿದಂಥ ಟೈಮಲ್ಲಿ ಇಷ್ಟೊಂದು ದೊಡ್ಡ ಅನಾಹುತ ಆಗುತ್ತೆ. ಅನಾಹುತ ಆದಂಥ ಟೈಮಲ್ಲಿ ಕೂಡ ಇವತ್ತೆಲ್ಲ ಒಂದು ಕಡೆ ಅವರು ಏನಂತ ಹೇಳ್ತಾರೆ, ನ್ಯಾಯಾಂಗ ತನಿಖೆ ಕೊಡ್ತೀವಿ ಅಂತ ಹೇಳ್ತಾರೆ. ಹೇಳಿದಂಥ ಟೈಮಲ್ಲಿ ಈ ನ್ಯಾಯಾಂಗ ತನಿಖೆಯಿಂದ ಇವತ್ತು ಇದನ್ನ ತನಿಖೆ ಮಾಡ್ಲಿಕ್ಕೆ ಸಾಧ್ಯ ಅನ್ನೋಂಥ ಪ್ರಶ್ನೆಯನ್ನು ಕೂಡ ನಾವು ಕೇಳಬೇಕಾಗುತ್ತೆ. ಎಲ್ಲೊಂದು ಕಡೆ 11 ಮಂದಿ ತೀರ್ಕೊಂಡೋದ ನಂತರ ಕೂಡ ಇವತ್ತು ಕಾಂಗ್ರೆಸ್ ಅವರು ಇವತ್ತು ಇದನ್ನ ನ್ಯಾಯ ಜಸ್ಟಿಸ್, ಇದು ರಿಟೈರ್ಡ್ ಜಸ್ಟಿಸ್ ಹತ್ರ ನಂತರ CID ಹತ್ರ ಮಾಡಿಸಿರೋಂಥದ್ದು ಅವ್ರ ಪಾರ್ಟಿ ಸಣ್ಣ, ಇವತ್ತು ಕಾಂಗ್ರೆಸ್ ಪಾರ್ಟಿಯ ಸಣ್ಣತನವನ್ನು ಕೂಡ ನೋಡ್ಸೋಂಥ ಕೆಲಸ ಆಗುತ್ತೆ. ಹಂಗಾಗಿ ಇವತ್ತು ಒಂದು ಕಡೆ ಇವತ್ತು ಇಷ್ಟೊಂದು ದೊಡ್ಡ ಅನಾಹುತ ಆದಂಥ ಟೈಮಲ್ಲಿ ಒಂದು ಕಡೆ ಅವರು ಹೇಳ್ತಾ ಇದ್ರು, ಚಿನ್ನಸ್ವಾಮಿ ಸ್ಟೇಡಿಯಂದಲ್ಲಿ ಏನು RCB match ಅದು ನಮ್ಮ ಎಲ್ಲ ಕ್ರೀಡಾಪಟುಗಳೆಲ್ಲ ಕೂಡ ಅಲ್ಲಿ ಬರಬೇಕಾಯಿತು. ಅಲ್ಲಿ ಬಂದಂಥ ಟೈಮಲ್ಲಿ ಅಲ್ಲಿ ಎಲ್ಲೊಂದು ಕಡೆ ಕಾಲು ತುಳಿತ ಆಯಿತು ಅಂತ ಹೇಳ್ತಾರೆ. ನಾನು ಹೇಳ್ತಾ ಇದ್ದೇನೆ, ಇವತ್ತು ಮುಖ್ಯಮಂತ್ರಿಗಳು ಇನ್ನೊಂದು ಹೇಳಿಕೆ ಕೊಡ್ತಾರೆ, ಅವರು ಅಲ್ಲಿ ಆದಂಥ ಘಟನೆಗೆ ನಮಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಅಂದರೆ ಬಹುಶಃ ಈ ಚಿನ್ನಸ್ವಾಮಿ ಕ್ರೀಡಾಂಗಣ ಏನನ್ನ ಬೇರೆ ರಾಷ್ಟ್ರದಲ್ಲಿ ಇದೆನಾ ಗೊತ್ತಿಲ್ಲ ನಮ್ಗೆ ಎಲ್ಲಿದೆ ಅನ್ನೋಂಥದ್ದು. ಬಹುಶಃ ವಿಧಾನಸೌಧದಲ್ಲಿ ಮೆಟ್ಲ ಮೇಲೆ ಅವ್ರು ಕಾರ್ಯಕ್ರಮ ಮಾಡ್ತಾರೆ, ಖರೀದಿ ಮಾಡಿದ ನಂತರ ಅವತ್ತು ಪುನಃ ಅಲ್ಲಿಗೆ ಹೋದಂಥ ಟೈಮಲ್ಲಿ ಅದಕ್ಕೆ ನಮ್ಗೆ ಸಂಬಂಧ ಇಲ್ಲ ಅನ್ನೋಂಥ ಮಾತು ಮುಖ್ಯಮಂತ್ರಿಗಳು ಮಾತಾಡ್ತಾರೆ. ಹಂಗಾಗಿ ಇವತ್ತು ಬಹಳಷ್ಟು ಮಂದಿ ಅಮಾಯಕರು ನೋಡ್ರಿ, ಒಬ್ಬ ಕುಟುಂಬದಲ್ಲಿ 11 ಮಂದಿ ಅಂದರೆ ಬಹುಶಃ 11 ಮಂದಿ ಮಕ್ಕಳೆಲ್ಲರೂ ಕೂಡ ಬಿಲೋ 30 ಇಯರ್ಸ್ ಒಳಗಡೆನೇ ಇರಬೇಕಲ್ಲಮ್ಮ, 30 ಇಯರ್ಸ್ ಒಳಗಡೆನೆ.
ಒಬ್ಬರೊಂದು 44,
ಒಬ್ಬರಿಂದ 44 ವರ್ಷ ಇದ್ದಾರೆ. ಸಾಕಷ್ಟು ಮಂದಿ ಪಾಪ, ಒಬ್ಬ ಡಾಕ್ಟ್ರು, ಒಬ್ಬ ಇಂಜಿನಿಯರು,
5 ಮಂದಿ ಹುಡುಗಿಯರು.
CA, ಒಬ್ಬ ಲೇಡಿ CA 1 ವರ್ಷ ಆಯ್ತು ಮದುವೆ ಆಗಿ.
5 ಮಂದಿ ಹುಡುಗಿಯರು, ಒಬ್ಬ ಲೀಡಿ CA, ಇಷ್ಟೊಂದು ಮಂದಿ ಅವರು ಕಾಲ್ ತುಳಿತದಲ್ಲಿ ಡೆತ್ ಆದ ನಂತರ ಪ್ರಾಯಶಃ ನಾನು ಹೇಳ್ತಾ ಇದ್ದೀನಿ, ಸರ್ಕಾರದ ಕೊಲೆ, ಸರ್ಕಾರದ ಕೊಲೆ ಇದು, ಈ ಸರ್ಕಾರದ ಪ್ರಾಯೋಜಿತ ಕೊಲೆ ಇದು.
ಸರ್ಕಾರವೇ ಮಾಡಿದ ಕೊಲೆ.
ಹಂಗಾಗಿ ಇವು ಸರ್ಕಾರ ಇವತ್ತು ಎಲ್ಲ ರೀತಿಯಲ್ಲೂ ಕೂಡ ಇವತ್ತು ಈ ರೀತಿ ಬಹಳಷ್ಟು ಮಂದಿನ ಜೀವ ತೆಗೆಯುವಂಥ ಕೆಲಸ ಅವರು ಅಡ್ಮಿನಿಸ್ಟ್ರೇಷನ್ ಕೊಲ್ಯಾಪ್ಸ್ ಆಗಿ ಅಡ್ಮಿನಿಸ್ಟ್ರೇಷನ್ ನಡ್ಸೋಕ್ಕಾಗ್ಲಿಕ್ಕೋಸ್ಕರವಾಗಿ ಈ ರೀತಿ ಎಲ್ಲರನ್ನು ಕೂಡ ಇವತ್ತು ಈ ರೀತಿ ಸರ್ಕಾರ ಪ್ರಾಯೋಜಿತ ಕೊಲೆ ಆಗಂತ ಕೆಲಸ ಮಾಡಿದೆ. ಹಂಗಾಗಿ ಎಲ್ಲ ಒಂದು ಕಡೆ ನಾನು ನೋಡ್ತಾ ಇದ್ದೆ, ಮೊನ್ನೆ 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 ನಿನ್ನೆನೋ ಮೊನ್ನೆನೋ ಗೊತ್ತಾ ಇಲ್ಲ, DK Shivakumar ಕಣ್ಣೀರು ಹಾಕ್ತಾ ಇದ್ರು. ನಿನ್ನೆ DK Shivakumar ಕಣ್ಣೀರು ಹಾಕ್ತಾ ಇದ್ರು. ಅವತ್ತು ದಿನ ಎಲ್ಲರೂ ಬಂದಂಥ ಟೈಮಲ್ಲಿ ಕಪ್ಪಗೆ ಮುತ್ತು ಕೊಡ್ತಾ ಇದ್ರು. ಅಂದ್ರೆ ಅವತ್ತೇ ಕಣ್ಣೀರು ಸುರ್ಸಂಗಿದ್ರೆ ಅಲ್ಲಿ ವಿಧಾನಸೌಧ ಮೆಟ್ಲ ಮೇಲೆ ಇವರೆಲ್ಲರಿಗೂ ಸನ್ಮಾನ ಮಾಡ್ತಾರೆ. ಅಲ್ಲೇ 4 ಮಂದಿ ಡೆತ್ ಆಗಿದ್ದಾರೆ. ಆ ಡೆತ್ ಆದಂತ ಸುದ್ದಿ ಕೇಳಿದಂಥ ಟೈಮಲ್ಲಿ ಅಲ್ಲಿ ಏನೇನು ಮಾಡಬೇಕು ಎಲ್ಲ ಫಾರ್ಮಾಲಿಟೀಸ್ ಎಲ್ಲ ಮಾಡ್ಕೊತಾ ಇದ್ದಾರೆ. ಹಂಗಾಗಿ ಇವತ್ತು ಈ ರೀತಿ ನಾನು ಹೇಳಿದಂಥ ಟೈಮ್, ನೋಡಿದಂಥ ಟೈಮಲ್ಲಿ ಎಲ್ಲ ಒಂದು ಕಡೆ ಇವತ್ತು ಹೇಳ್ತಾ ಇದ್ದಲ್ಲ, ಭಾಳಷ್ಟು ಮಂದಿ ಸತ್ತಾರ.
ಈ ಸತ್ತಂತ ಮನೆಗೆ ಅವ್ರ ಸತ್ತಂತವ್ರಿಗೆ ಅವ್ರ ಕಣ್ಣೀರನ್ನು ಒರೆಸೋಂಥ ಕೆಲಸ ಯಾರು ಮಾಡಿದ್ದಾರೆ ಇವತ್ತು? ಇವತ್ತು ಎಲ್ಲ ಒಂದು ಕಡೆ ಅವ್ರನ್ನ ಸನ್ಮಾನ ಮಾಡ್ತಾರ. ಸನ್ಮಾನ ಮಾಡಿದ ನಂತರ ಭಾಳಷ್ಟು ಮಂದಿ ಸತ್ತಂಥವ್ರು, ಮಣ್ಣಾದಂಥವ್ರು, ಎಲ್ಲ ಒಂದು ಕಡೆ ಸರ್ಕಾರದಲ್ಲಿದ್ದಂಥ ಎಲ್ಲ ಜವಾಬ್ದಾರಿ ತಿರುವಂಥ 34 ಮಂದಿ ಮಂತ್ರಿಗಳು ಎಲ್ಲ ಯಾರು ಸತ್ತಾರೋ ಅವ್ರ ತಾಯಂದ್ರಿಗೆ ಹೋಗಿ ಕಣ್ಣೀರು ಒರೆಸೋಂಥ ಕೆಲಸ ಆಗಲಿಲ್ಲ. ಯಾರು ಸತ್ತಾರೋ ಅವ್ರಿಗೆ ಮಣ್ಣಿಗೆ ಹೋಗೋಂಥ ಕೆಲಸ ಆಗಲಿಲ್ಲ. ಯಾರು ಸತ್ತಾರೋ ಅವ್ರಿಗೆ ಸಾಂತ್ವನ ಹೇಳೋಂಥ ಕೆಲಸ ಆಗಲಿಲ್ಲ. ಆದರೆ ಇವತ್ತು ಎಲ್ಲೋ ಒಂದು ಕಡೆ ಸರ್ಕಾರ ಮನಸ್ಸು ಮಾಡಿದರೆ ತಕ್ಷಣ ವಾರ್ ಫುಟಿಂಗ್ದಲ್ಲಿ ಯಾರು ಸತ್ತಾರೋ ಹೋಗಿ ಅವ್ರು ಸಾಂತ್ವನ ಹೇಳಬೇಕು, ಯಾರು ಸತ್ತಾರೋ ಅವ್ರಿಗೆ ಮಣ್ಣಿಗೆ ಹೋಗ್ಬೇಕಾಯ್ತು, ಅವರಿಗೆ ತಾಯಂದ್ರಿಗೆ ಕಣ್ಣೀರು ಒರೆಸೋಂಥ ಕೆಲಸ ಇದು ಯಾವುದೂ ಮಾಡಿಲ್ಲ ಸರ್ಕಾರ. ಹಂಗಾಗಿ ಇವತ್ತು ಎಲ್ಲ ಒಂದು ಕಡೆ ಇವರು ದೌರ್ಬಲ್ಯ ನೋಡ್ತಾ ಇದ್ರಿಗಿನ ಎಲ್ಲ ಒಂದು ಕಡೆ ಅವರು ಮಾಡಿದಂಥ ತಪ್ಪನ್ನು ತಪ್ಪಿಸ್ಕೋಬೇಕು ಅನ್ನೋಂಥ ಕಾರಣದಿಂದ ಈ ರೀತಿ ಮಾಡೋಂಥ ಕೆಲಸ ಆಗ್ತಾ ಇದೆ. ಹಂಗಾಗಿ ಇವತ್ತು ನೋಡಿದಂಥ ಟೈಮಲ್ಲಿ, ಇವತ್ತು ಇದೆಲ್ಲ ನೋಡಿದಂಥ ಟೈಮಲ್ಲಿ ಇನ್ನೊಂದು ಏನಂದ್ರಿಗಿನ, ಇವತ್ತು ಸಂವಿಧಾನದಲ್ಲಿ ಹುದ್ದೆ, ಸಂವಿಧಾನದಲ್ಲಿ ಬಹಳಷ್ಟು ದೊಡ್ಡ ಹುದ್ದೆ ರಾಜ್ಯಪಾಲರಿಗೆ ಇರ್ತದೆ. ರಾಜ್ಯಪಾಲರಿಗೆ ಆ ಸಂವಿಧಾನದಲ್ಲಿ ಬಹಳಷ್ಟು ದೊಡ್ಡ ಹುದ್ದೆ ಇದ್ದಂಥ ಟೈಮಲ್ಲಿ ಇವತ್ತು ರಾಜ್ಯಪಾಲರು ಅವರು ಗೌರವದಂಥ ಹುದ್ದೆಗೆ ಅಪಮಾನ ಮಾಡೋಂಥ ಕೆಲಸ ಈ ಸರ್ಕಾರ ಮಾಡಿದೆ. ಯಾಕಂದ್ರೆ ರಾಜ್ಯಪಾಲರು ಬಂದು ಸರಿ ಸುಮಾರಾಗಿ ಅವ್ರ ಪ್ಲೇಯರ್ಗಳು ಬಂದಿಲ್ಲ ಅನ್ನೋದಕ್ಕೋಸ್ಕರವಾಗಿ 20 ನಿಮಿಷ ಕಾಯ್ತಾನೆ, ನೆನ್ಪಿಟ್ಕೊಳ್ರಿ. This is history. ಒಬ್ಬ ರಾಜ್ಯಪಾಲರು ಬಂದು ಕಾದಿರಂಥದ್ದು ಇದೊಂದು ಹಿಸ್ಟ್ರಿ. ಇವತ್ತು ರಾಜ್ಯಪಾಲರು ಯಾವಾಗ ಬರಬೇಕು? ಎಲ್ಲರೂ ಬಂದು ಪ್ರೋಟೋಕಾಲ್ ಏನು ಹೇಳುತ್ತೆ ಸಂವಿಧಾನದಲ್ಲಿ ಅವ್ರಿಗೇನು ಅವಕಾಶ ಇದೆ? ಅವ್ರು ಎಲ್ಲರೂ ಕೂಡ ಬಂದಂಥ ಟೈಮಲ್ಲಿ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಪ್ಲೇಯರ್ಗಳು ಎಲ್ಲರೂ ಕೂಡ ಬಂದಂಥ ಟೈಮಲ್ಲಿ ಅವರು ಎಂಟ್ರಿ ಕೊಡಬೇಕು. ಎಂಟ್ರಿ ಕೊಟ್ಟಂಥ ಟೈಮಲ್ಲಿ ಅದು ನ್ಯಾಷನಲ್ ಅಂತ ಬೇರೆ ಬೇರೆ ಕಾರ್ಯಕ್ರಮಗಳು ಮಾಡ್ಕೋಕೆ, that is call protocol. ಇವತ್ತು RCB players ಬರೋ ತನಕ ಕೂಡ 20 ನಿಮಿಷಗಳ ಕಾಲ ರಾಜ್ಯಪಾಲರು ಕಾಯ್ತಾರ.
ಇಂಟೆಲಿಜೆನ್ಸ್ ಅವನು ಕೂಡ ದಾರಿ ತಪ್ಪಿಸಿದೆ ಅಂತೀರ?
ಅಂದ್ರೆ ಇಂಟೆಲಿಜೆನ್ಸ್ ಅನ್ನೋದಕ್ಕಿಂತ ನಾನು ಇಂಟೆಲಿಜೆನ್ಸ್ ಅನ್ನೋದಕ್ಕಿಂತ ರಾಜ್ಯಪಾಲರನ್ನ ಅಪಮಾನ ಮಾಡೋಂಥ ಕೆಲಸ ಮಾಡಿ 20 ನಿಮಿಷಗಳ ಕಾಲ ಕಾದಾರ RCB players ಬಂದಿಲ್ಲ ಅನ್ನೋಂಥದ್ದು ಈ ಪರಿಸ್ಥಿತಿ ಇವತ್ತು ರಾಜ್ಯಪಾಲರಿಗೆ ಇವತ್ತು ಈ ರೀತಿ ಪರಿಸ್ಥಿತಿ ಬಂದಿದೆ ಅಂತೇಳಿ ಒಂದ್ಸರಿ ಯೋಚನೆಯನ್ನು ಮಾಡ್ರಿ.
ಮಾಹಿತಿ ಕೊಟ್ಟರೆ ಸರಿಯಾಗಿ.
ಇವತ್ತು ನಿನ್ನೆ ಮೊನ್ನೆ ನಡೆದಂಥ ಘಟನೆಯಲ್ಲಿ ಇದೇನು ಸರ್ಕಾರದ ಪ್ರಾಯೋಜಿತ ಕೊಲೆದಲ್ಲಿ ಸುಮಾರಾಗಿ ಇವ್ರನ್ನ ಯಾರನ್ನ ಆರೋಪಿ ಮಾಡ್ಬೇಕಂತೇಳಿ ನಾನು ಹೇಳ್ತೀನಿ. ಎಲ್ಲೋ ಒಂದು ಕಡೆ ಅವ್ರನ್ನ ಏನು ಇವತ್ತು ಆ ಟೀಮ್ನ ಸ್ಪಾನ್ಸರ್ಸ್ ಮಾಡಿದಂಥವ್ರನ್ನ, ಆ ಟೀಮ್ನ ಯಾರು ಇವರು ಓನರ್ಸ್ನ, ಆ KSC ಅವೆಲ್ಲ ಇದಾವೆಲ್ಲ, ಅವ್ರನ್ನ ಯಾರು ಕೂಡ ಆರೋಪಿ ಮಾಡಬಾರ್ದು.
KSCN.
ನಾನು ಮೊದಲನೇದ ಆರೋಪ ಮಾಡ್ತೀನಿ, A1 ಆಗಿ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವ್ರನ್ನ A1 ಆರೋಪಿಯಾಗಿ ಮಾಡಬೇಕಾಗುತ್ತೆ. ಯಾಕಂದ್ರೆ ಇದು ಸರ್ಕಾರದ ಪ್ರಾಯೋಜಿತ ಕೊಲೆ ಆಗಿದೆ, ನೆನ್ಪಿಟ್ಕೊಳ್ರಿ. ಸರ್ಕಾರದ ಪ್ರಾಯೋಜಿತ ಕೊಲೆ ಆಗಿರೋ ಕಾರಣ A1 ಆರೋಪಿ ರಾಜ್ಯದ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು A1 ಆರೋಪಿಯಾಗಿ ಮಾಡಬೇಕಾಗುತ್ತೆ. A2 ಆರೋಪಿಯಾಗಿ ಈ ರಾಜ್ಯದ ಉಪಮುಖ್ಯಮಂತ್ರಿಗಳಂತ DK ಶಿವಕುಮಾರ್ನ ಎರಡನೇ ಆರೋಪಿಯಾಗಿ ಮಾಡಬೇಕಾಗಿದೆ. ಮೂರನೇ ಆರೋಪಿಯಾಗಿ ರಾಜ್ಯದ ಗೃಹ ಮಂತ್ರಿಗಳಂತ ಪರಮೇಶ್ವರರು ಮೂರನೇ ಆರೋಪಿ ಮಾಡಬೇಕಾಗಿದೆ. ಯಾಕಂದ್ರೆ ಇದೆಲ್ಲದಕ್ಕೆ ಕಾರಣ ಇವರೇ.
ನಾನು ಮುಂದಕ್ಕೆ ಕೇಳ್ತೀನಿ, ಎದಕ್ಕೋಸ್ಕರವಾಗಿ ಈ ರೀತಿ ಅವ್ರನ್ನ ಸ್ಪೆಷಲ್ ಫ್ಲೈಟ್ ಮಾಡಿಕೊಂಡು ಬೆಂಗಳೂರು ಕರ್ಕೊಂಬಂದ್ರು? ಯಾವ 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 ಸ್ವಾರ್ಥಕ್ಕೋಸ್ಕರ ಕರ್ಕೊಂಬಂದ್ರಿ? ಏನು ಆ ಮುಂದಕ್ಕೆ ಇನ್ನೊಂದು 2 ದಿನ ಆಗಿದೆ, ಸಾಟರ್ಡೆ ಸಂಡೇ ಬರ್ತಿದ್ವಲ್ಲ, ಆ ಸಾಟರ್ಡೆ ಸಂಡೇ ಬಂದಂಥ ಟೈಮಲ್ಲಿ ಎಲ್ಲ ಕೂಡ ವ್ಯವಸ್ಥೆ ಮಾಡಿಕೊಂಡು ಕರಿಬೇಕಾಯ್ತು.
ಸರ್, ಅದು ಇನ್ನೊಂದು ಒತ್ತಡ ಅಂತ ಹೇಳ್ತಿದ್ದಾರೆ, ಏನು ಒತ್ತಡ ಅರ್ಥ ಆಗಲಿಲ್ಲ
ಹಂಗಾಗಿ ಇವತ್ತು ಎಲ್ಲ ಒಂದು ಕಡೆ ಇವತ್ತು ಪೊಲೀಸರು ಇವರು, ನಾನು ಪೊಲೀಸರಿಗೆ ಒತ್ತಾಯ ಮಾಡ್ತೀನಿ, ಈ ರಾಜ್ಯದ ಮುಖ್ಯಮಂತ್ರಿಗಳ ಮೇಲೆ ಅವ್ರ ಮೇಲೆ FIR charge ಮಾಡಬೇಕು, ಅವರು ಬಂಧನ ಮಾಡಬೇಕು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳ ಮೇಲೆ FIR ಮಾಡಬೇಕು, ಈ ರಾಜ್ಯದ ಗೃಹ ಮಂತ್ರಿಗಳ ಮೇಲೆ FIR ಮಾಡಬೇಕು, ಇವರೆಲ್ಲರೂ ತಕ್ಷಣ ಅರೆಸ್ಟ್ ಮಾಡ್ಬೇಕಂತೇಳಿ ಒತ್ತಾಯವನ್ನು ಕೂಡ ಮಾಡ್ತೀನಿ. ತಕ್ಷಣ ಅರೆಸ್ಟ್ ಮಾಡಬೇಕು. ಯಾಕಂದ್ರೆ ಇವತ್ತು ಅವ್ರು ಹೇಳ್ತಾ ಇದ್ರು, ಈ ಕಾರ್ಯಕ್ರಮಕ್ಕೆ ನಮಗೆ ಸಂಬಂಧ ಇಲ್ಲ, ಈ ಕಾರ್ಯಕ್ರಮಕ್ಕೆ ನಮಗೆ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ರು. ಇದು ಮುಖ್ಯಮಂತ್ರಿಗಳು CM ಅನ್ನ ಅರೆಸ್ಟ್ ಮಾಡಬೇಕು, FIR ಹಾಕ್ಬೇಕು.
ಸರ್. ನೀವು ಹೇಳೋದು ಸಾಧ್ಯವಾ?
ಅಲ್ಲ, ನಾನು ಕ್ಲಿಯರ್ ಮಾಡ್ತೀನಿ
ವಾಸ್ತವಿಕವಾಗಿ ಸಾಧ್ಯವಾ? ಯಾರು ಅಲ್ಲಲ್ಲ ಅಲ್ಲಲ್ಲ, ಆಯ್ತು, ಪೊಲೀಸರು ಯಾರನ್ನ ಅರೆಸ್ಟ್ ಮಾಡಕ್ ಸಾಧ್ಯವಾ?
ಸರ್. ನಾನು ಆರೋಪ ನಾನು ಮಾಡ್ತಾ ಇದ್ದೀನಿ, ಇದಕ್ಕೆಲ್ಲ ಕಾರಣ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು DK Shivakumar, ಗೃಹ ಮಂತ್ರಿಗಳಾದ ಪರಮೇಶ್ವರರು, ಅವ್ರನ್ನ FIR ಆಗಬೇಕು, ಅವ್ರನ್ನ ಅರೆಸ್ಟ್ ಮಾಡ್ಬೇಕಂತ ಒತ್ತಾಯ ಮಾಡ್ತಾ ಇದ್ದೀನಿ. ನಂತರ ಇವತ್ತು ಆ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು ನಮಗೆ ಆ ಕಾರ್ಯಕ್ರಮಕ್ಕೆ ಸಂಬಂಧ ಇಲ್ಲ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ರು. ನಾನು ಹೇಳ್ತೀನಿ, ರಾಜ್ಯದ ಮುಖ್ಯಮಂತ್ರಿಗಳು ಯಾರು ಟ್ವೀಟ್ ಮಾಡಿದ್ರು? ನೀವು ಬೆಂಗಳೂರು ಬರ್ಬೇಕಂದ್ರೆ ಯಾರು ಟ್ವೀಟ್ ಮಾಡಿದ್ರು? ಈ ರಾಜ್ಯದ ಮುಖ್ಯಮಂತ್ರಿಗಳೇ ಟ್ವೀಟ್ ಮಾಡಿದ್ರು, ಬೆಂಗಳೂರಿಗೆ ಬರಬೇಕು, ಬೆಂಗಳೂರಿಗೆ ಇವತ್ತು ವಿಜಯೋತ್ಸವ ಆಚರಣೆ ಮಾಡಬೇಕಂದ್ರೆ ಈ ರಾಜ್ಯದ ಮುಖ್ಯಮಂತ್ರಿಗಳೇ ಅವರು ಟ್ವೀಟ್ ಮಾಡಿದ್ರು. ಟ್ವೀಟ್ ಮಾಡಿದ ನಂತರ ಅವ್ರಿಗೆ ಪ್ರೆಷರ್ ಯಾರು ಕ್ರಿಯೇಟ್ ಮಾಡಿದ್ರು? ಬರಲೇಬೇಕು ಬರಲೇಬೇಕು ಅಂತೇಳಿ. ಈ ಪ್ರೆಷರ್ ಕ್ರಿಯೇಟ್ ಮಾಡಿದಂಥ ಟೈಮಲ್ಲಿ ಯಾರು ಫ್ಲೈಟ್ ಚಾರ್ಜಸ್ ಯಾರು ಕಟ್ಟಿದ್ರು? ಯಾವ ಇಲಾಖೆದಿಂದ ರೊಕ್ಕ ಕೊಟ್ಟಿರಿ ಹೇಳ್ಬೇಕಲ್ಲ, ಯಾವ ಇಲಾಖೆದಿಂದ ರೊಕ್ಕ ಕೊಟ್ಟಿರಿ, ಯಾವ ಇಲಾಖೆದಿಂದ ರೊಕ್ಕ ಕೊಟ್ಟಿರಿ, ಯಾವ ಕಡೆಯಿಂದ ಯಾರು ನಿಂದ ರೊಕ್ಕ ಕೊಟ್ಟಿ ಅಂತ ಹೇಳ್ಬೇಕಲ್ಲ. ಬಹುಶಃ ಇದೆಲ್ಲದಕ್ಕೂ ಕಾರಣ ಯಾಕೆ ಹೇಳ್ತೀನಿ ಅಂತ ನೋಡಿ, ನೀವು ಹೇಳ್ತಿದ್ರಲ್ಲ ಯಾಕೆ ರಾಮುಲು ಅವ್ರ ಮೇಲೆ ನೀವು ಹೇಳ್ತಾ ಇದ್ರಿ ಅಂತೇಳಿ. ಅಲ್ರಿ, ಎಲ್ಲರೂ ಕೂಡ ಅವ್ರ ಕುಟುಂಬಸ್ಥರು, ಅವರೆಲ್ಲ ಒಂದು ಕಡೆ ಪಬ್ಲಿಸಿಟಿ ಸಲುವಾಗಿ ಪುಕಟಿ ಪಬ್ಲಿಸಿಟಿ ಸಲುವಾಗಿ ಅವ್ರು ಪಬ್ಲಿಸಿಟಿ ಮಾಡಿದ್ರು, ಜನರ ಜೀವ ತೆಗೆದ್ರು, ಪ್ರಾಣ ತೆಗೆದ್ರು. ಅವರು ಪಬ್ಲಿಸಿಟಿ ಹೆಂಗ್ ಮಾಡ್ಕೊಂಡ್ರು, ಪೀಪಲ್ ರಕ್ಷಣೆ ಅವ್ರು ಯಾರು ಯೋಚನೆ ಮಾಡಲಿಲ್ಲ. ಹಂಗಾಗಿ ಅವರು ಪಬ್ಲಿಸಿಟಿ ಸಲುವಾಗಿ ಅವರೆಲ್ಲರೂ ಕೂಡ ಯಾರು ಬಂದರು, ಯಾರ ಮಂತ್ರಿಗಳು ಎಲ್ಲರೂ ಕೂಡ ಮಕ್ಕಳು ಬಂದರು, ಯಾರ್ಯಾರು ಸೆಕ್ರೆಟರಿಗಳು IAS IPS ಎಲ್ಲರೂ ಕೂಡ ಸೆಕ್ರೆಟರಿಗಳು, MLA ಮಕ್ಕಳು ಎಲ್ಲರೂ ಕೂಡ ಬಂದರು. ಅವ್ರು ಸಂಬಂಧಪಟ್ಟಿರೋಂಥವ್ರು ಎಲ್ಲರೂ ಕೂಡ ಸೆಲ್ಫಿಗಳು ತಗೊಂಡ್ರು. ಸೆಲ್ಫಿಗಳು ನೋಡ್ತಾ ಇದ್ರು ಅವ್ರ ಮಕ್ಕಳ ಜೊತೆಲಿ, ಮೊಮ್ಮಕ್ಕಳ ಜೊತೆಲಿ, ವಿರಾಟ್ ಕೊಹ್ಲಿ ಜೊತೆಲಿ, ಇನ್ನು ಯಾವ ಯಾವ ಪ್ಲೇಯರ್ಗಳ ಜೊತೆಲಿ ಅವರೆಲ್ಲರೂ ಕೂಡ ಸೆಲ್ಫಿಗಳು ತಗೊಂತಿದ್ರು. ಇವತ್ತು ಸೆಲ್ಫಿಗಳು ಈ ರಾಜ್ಯದ ಮುಖ್ಯಮಂತ್ರಿಗಳು ಸೆಲ್ಫಿ ತಗೊಂತಿದ್ರು, ಉಪಮುಖ್ಯಮಂತ್ರಿಗಳು ತಗೊಂತಿದ್ರು. ಜೊತೆಲಿ ಅವರು ವಿಧಾನಸೌಧ ಏನು ಆವರಣದಲ್ಲಿ ಅವರೆಲ್ಲರೂ ಕೂಡ ರೀಲ್ಸ್ ಮಾಡ್ಕೊಂತಿದ್ರು. ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ರೀಲ್ಸ್ ಮಾಡ್ಕೊಂತಿದ್ರು. ನಾವು ನೋಡ್ತಿದ್ವಿ ಮಾಧ್ಯಮಗಳಲ್ಲಿ.
ರೀಲ್ಸ್ ಮಾಡ್ಕೊಂಡಂಥ ಪರಿಸ್ಥಿತಿ ನಾವು ಆಟಗಾರರ ಜೊತೆ ನಾವೆಲ್ಲರಿಗೂ ನೋಡ್ತೀವಿ. ಈ ಲಜ್ಜೆಗೆಟ್ಟದ ಕಾಂಗ್ರೆಸ್ ಸರ್ಕಾರ ಇವತ್ತು ಫೋಟೋ ಶೂಟ್ ಸಲುವಾಗಿ, ಅವರು ಮೊಮ್ಮಕ್ಕಳು ಮಕ್ಕಳ ಸಲುವಾಗಿ, ಸುಮಾರಾಗಿ ಅವ್ರ ಶೋಕಿ ಸಲುವಾಗಿ ಪುಕಟಿ ಪಬ್ಲಿಸಿಟಿ ಜೊತೆಲಿ ಪೀಪಲ್ ರಕ್ಷಣೆ ಮರ್ತೋದಿ ಸುಮಾರು 11 ಜನರ ಪ್ರಾಣ ತಗೊಂಡಂಥ ಕೆಲಸ ಈ ಸರ್ಕಾರ ಮಾಡಿದೆ. ಹಂಗಾಗಿ ಇವತ್ತು ನೋಡಿದಂಥ ಟೈಮಲ್ಲಿ ನಾವು ಎಲ್ಲೋ ಒಂದು ಕಡೆ ಸ್ಟೇಜ್ ಮೇಲೆ ಕೂಡ ನಾನು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೆ. ಗಮನಿಸುವಂಥ ಟೈಮಲ್ಲಿ ಸಿದ್ದರಾಮಯ್ಯನವರು ಅವರ ಮಕ್ಕಳು ಮೊಮ್ಮಕ್ಕಳ ಜೊತೆಲಿ, ಮಕ್ಕಳ ಜೊತೆಲ್ಲ ಮೊಮ್ಮಕ್ಕಳ ಜೊತೆಲಿ, ಮೊಮ್ಮಗಳ ಜೊತೆಲಿ ಅವರು ಫೋಟೋ ಶೂಟ್ ಮಾಡ್ಕೊಂತ ಸೆಲ್ಫಿ ತಗೊಂತಿದ್ರು. ಅವ್ರು ಎಲ್ಲೊಂದು ಕಡೆ ಪ್ಲ್ಯಾನ್ ಮಾಡ್ಕೋಬೇಕಾಯ್ತಾ? ಇಷ್ಟೊಂದು ಮಾಡೋಂಥ ಟೈಮಲ್ಲಿ ನೀವು ಸುಮ್ಮನೆ ಅಲ್ಲಿ ಗೊತ್ತಾಗಿದೆ ಯಾಕ ಏನಂದೇಳಿ ವಿಧಾನಸೌಧದಲ್ಲಿ ಜನ ಬರಲ್ಲ ಅಂದೇಳಿ ಅದು ಕದ ಹಾಕಿದ್ರೆ ಸತ್ತೋದ್ರು. ಸತ್ಯ ಹೇಳ್ಬೇಕಂದ್ರೆ ಅಲ್ಲಿ ಕದ ಹಾಕಿದಂಥವ್ರು ಯಾರು? ಅಲ್ಲಿ ಸ್ಟೇಡಿಯಂದಲ್ಲಿ ಕದ ಹಾಕಿದಂಥವ್ರು ಯಾರು? ಇಲ್ಲಿ ಜನ ಬರಲ್ಲ ಅಂತೇಳಿ ಅಲ್ಲಿ ಕದ ಹಾಕಿಬಿಟ್ರಿ, ನೂಕು ನೂಕಲ್ಲಿ ಸತ್ತೋದ್ರು.
13 ಗೇಟ್ ಇದ್ದು ಓಪನ್ ಮಾಡ್ಬೋದಾಯ್ತು.
13 ಗೇಟ್ ಇತ್ತು.
21.
ಅಂದ್ರೆ ನಾನು ಇಷ್ಟೊಂದು ಆದಂಥ ಟೈಮಲ್ಲಿ ನಾನು ಇವಾಗ ಈ ಕಾಂಗ್ರೆಸ್ ಸರ್ಕಾರ ನಾನು ಕೇಳ್ತೀನಿ, ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಬಹಳಷ್ಟು ದೊಡ್ಡ ಮಿಸ್ಟೇಕ್ ಮಾಡಿದೆ, ನೆನ್ಪಿಟ್ಕೊಂಡು ಅವರು ದೊಡ್ಡ ಮಿಸ್ಟೇಕಿನಿಂದ ಇಷ್ಟೊಂದು ಮಂದಿ ಡೆತ್ ಆಗ್ಲಿಕ್ಕೆ ಕಾರಣ. ಹಂಗಾಗಿ ನಾನು ಹಿಂದೆ ನೋಡ್ತಾ ಇದ್ದೆ, ಎಲ್ಲ ಒಂದು ಕಡೆ ಪುಷ್ಪ ಸಿನಿಮಾ ಬಂದಿದೆ ಅಂತೇಳಿ. ಆ ಪುಷ್ಪ ಸಿನಿಮಾ ಬಂದಂಥ ಟೈಮಲ್ಲಿ ಅಲ್ಲಿ ಹೊಸದಾಗಿ ರಿಲೀಸ್ ಆಗಿದೆ ಅನ್ನೋ ಟೈಮಲ್ಲಿ ಒಬ್ಬ ಅಭಿಮಾನಿ ಅಲ್ಲಿ ಮೃತಪಟ್ಟಂಥ ಟೈಮಲ್ಲಿ ಆ ತೆಲಂಗಾಣ ಸರ್ಕಾರ, ಇವತ್ತು ಕಾಂಗ್ರೆಸ್ ಸರ್ಕಾರ ಅಲ್ಲ, ತೆಲಂಗಾಣದ ಕಾಂಗ್ರೆಸ್ ಸರ್ಕಾರ, ಆ ಯಾರು ಹೀರೋ ಯಾರಪ್ಪ, ಅಲ್ಲು ಅರ್ಜುನನ್ನ ಅರೆಸ್ಟ್ ಮಾಡಿದರು.
ಅಲ್ಲು ಅರ್ಜುನ್ ಮೇಲೆ FIR ಮಾಡಿದೆ.
ಅಲ್ಲು ಅರ್ಜುನ FIR ಮಾಡಿ ಅರೆಸ್ಟ್ ಮಾಡಿದರು. ಅರೆಸ್ಟ್ ಮಾಡಿ ಪೊಲೀಸ್ ಸ್ಟೇಷನ್ದಲ್ಲಿಟ್ಟು ಅವನ್ನ FIR ಮಾಡಿ ಪುನಃ ಅವ್ರನ್ನ ಏನು ಮಾಡಿದರು, ಜೈಲಿಗೆ ಕಳಿಸಿದ್ರು.
ರಾತ್ರಿ ರಾತ್ರಿ.
ಹಂಗ ಇವ್ರನ್ನ ಕೂಡ ನಾನು ಜೈಲಿಗೆ ಕಳಿಸ್ಬೇಕಂತ ಒತ್ತಾಯ ಮಾಡ್ತೀನಿ.
ಅಲ್ಲ, ಇಲ್ಲಿ ಇವರು ಕರೆದಿದ್ದಾರೆ ಬನ್ನಿ ಅಂತ. ಅಲ್ಲು ಅರ್ಜುನ್ ಕರೆದಿರ್ಲಿಲ್ಲ.
ಅಲ್ಲಲ್ಲ, ಅಲ್ಲಿ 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 ಅಲ್ಲಲ್ಲ,
ಪರ್ಮಿಷನ್ ಇರಲಿಲ್ಲ ಶ್ರೀರಾಮುಲು ಅವ್ರೆ, ಅದು
ಅಲ್ಲ, ಅಲ್ಲು ಅರ್ಜುನ ಕರೆದಿರ್ಲಿಲ್ಲ, ಆದ್ರೂ ಕೇಸ್ ಆಗಿದೆ.
ಅಲ್ಲಲ್ಲ, ನಾನು ಒಂದು ಮಾತು ಕ್ಲಿಯರ್ ಮಾಡ್ತೀನಿ. ಹಂಗಾಗಿ ಇವತ್ತು ಸುಮಾರಾಗಿ 11 ಜನರು ಮುಗ್ಧರು ಏನು ಸಾವಾಗಿದ್ದಾರೋ ಅದರ ಹೊಣೆಗಾರಿಕೆಯನ್ನು ಒತ್ತಬೇಕು, ನೆನ್ಪಿಟ್ಕೊಳ್ರಿ.
ಇವರೇ
ಅದ್ರ ಅಣ್ಣ ನೆಕ್ಸ್ಟ್ ನೆನ್ಪಿಟ್ಕೊ ತಾಳ್ಮೆ ಇರ್ಲಪ್ಪ.
ಸೇಮ್.
ಅಲ್ಲ ಸರ್, ಸರ್ಕಾರನೇ ಮಾಡ್ಬೇಕಾ?
ಇದನ್ನ ಪೂರ ಜವಾಬ್ದಾರಿ ಹೊಣೆಗಾರಿಕೆಯನ್ನು ಈ ರಾಜ್ಯದ ಮುಖ್ಯಮಂತ್ರಿಗಳು ಒತ್ಕೋಬೇಕು, ಈ ರಾಜ್ಯದ ಉಪಮುಖ್ಯಮಂತ್ರಿ DK Shivakumar ಒತ್ಕೋಬೇಕು, ಗೃಹ ಮಂತ್ರಿಗಳು ಒತ್ಕೋಬೇಕು. ಅವ್ರ ಅಸಹಾಯಕತನದಿಂದನೇ ಇಷ್ಟೊಂದು ದೊಡ್ಡ ಅನಾಹುತ ಆಗ್ಲಿಕ್ಕೆ ಕಾರಣ. ತಕ್ಷಣ ಅವ್ರು ಬಂಧನ ಮಾಡ್ಬೇಕಂದೇಳಿ ಒತ್ತಾಯವನ್ನು ಕೂಡ ಮಾಡ್ತೀನಿ. ಹಂಗಾಗಿ ಇವತ್ತು ಒಂದು ಕಡೆ ಇವತ್ತು ನಾನು ಹೇಳ್ತಾ ಇದ್ದೀನಿ, ಎಲ್ಲ ಒಂದು ಕಡೆ ಈ ರಾಜ್ಯದ ಉಪಮುಖ್ಯಮಂತ್ರಿ ಅಂತ DK Shivakumar ಅವರು ಅವ್ರ ಚೈಲ್ಡಿಶ್ ನೇಚರ್ದಿಂದನೇ ನೆನ್ಪಿಟ್ಕೊಟ್ಟು ಮತ್ತೆ ಮತ್ತೆ ಅವ್ರ ಚೈಲ್ಡಿಶ್ ನೇಚರ್ದಿಂದನೇ ಈ ಸಣ್ಣತನ ಸಣ್ಣ ಹುಡುಗರ ಥರ ಏನು ಆಟ ಆಡಿದ್ರು, ಇದೆಲ್ಲ ಕಾರಣ ಇವರು ಸಣ್ಣತನದಿಂದ ಆಟ ಆಡಿರೋ ಕಾರಣ ಇಷ್ಟು ಮಂದಿಗೆ ಕೊಲೆ ಆಗ್ಲಿಕ್ಕೆ, ಪ್ರಾಯೋಜಿತ ಕೊಲೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ನಾನು ಹೇಳ್ತೀನಿ, ಅಲ್ಲ ಸ್ವಾಮಿ, ಇಷ್ಟೊಂದು ಮಂದಿ ಸೇರ್ತಾ ಗೊತ್ತಿದೆ. RCB ಗೆದ್ದ ನಂತರ ಅವತ್ತು ರಾತ್ರಿ ರಾತ್ರಿ ಹೆಂಗೆ ಹಂಗಾಮ ಆಯ್ತು, ಮಕ್ಕಳೆಲ್ಲರೂ ಕೂಡ ಎಲ್ಲ ಎಲ್ಲ ಜಿಲ್ಲೆಗಳಲ್ಲಿ ಪಟಾಸಿ ಬಿಟ್ರು, ಎಲ್ಲರೂ ಬೀದಿಗೆ ಬಂದರು, ಲಾರಿ ಘಟನೆ ಎಲ್ಲ ಕೂಡ ಎಲ್ಲ ರಾಜ್ಯದಲ್ಲಿ ಇಡೀ ದೇಶದಲ್ಲೇ ಆಯ್ತು. ಇವತ್ತು ದೇಶದಲ್ಲಿ ಆದಂಥ ಟೈಮಲ್ಲಿ ಸರ್ಕಾರ ಏನು ಜವಾಬ್ದಾರಿ ತಗೋಬೇಕಾಯ್ತು? ಸರ್ಕಾರ ಎಲ್ಲೋ ಒಂದು ಕಡೆ ಜವಾಬ್ದಾರಿ ತಗೊಂಡು ಹೆಂಗೆ ಮಾಡಬೇಕು ನೋಡಪ್ಪ. ಅವ್ರಷ್ಟೊಂದು ದೊಡ್ಡ ಬಂದಂಥ ಟೈಮಲ್ಲಿ ಅಭಿಮಾನಿಗಳು, ಅಭಿಮಾನ ಅನ್ನೋದಕ್ಕೆ ಅದಕ್ಕೆ ಯಾವುದೇ ರೀತಿಯಲ್ಲಿ ಅದನ್ನು ಸಮ ಮಾಡೋಕ್ಕೆ ಸಾಧ್ಯ ಇಲ್ಲ. ಅಭಿಮಾನ ಇಷ್ಟು ದೊಡ್ಡ ಅಭಿಮಾನ ಇದ್ದಂಥ ಟೈಮಲ್ಲಿ ಇಷ್ಟೊಂದು ಮಂದಿ ಬರೋಂಥ ಟೈಮಲ್ಲಿ ಪ್ಲ್ಯಾನ್ ಮಾಡ್ಕೋಬೇಕಿತ್ತು. ಈ ಪ್ಲ್ಯಾನ್ ಮಾಡ್ಕೊಳ್ಳಾರ್ದಂತ ಇವತ್ತು ಇಷ್ಟೊಂದು ದೊಡ್ಡ ಅನಾಹುತ ಆದಂಥ ಟೈಮಲ್ಲಿ ಎಲ್ಲೋ ಒಂದು ಕಡೆ ನಾನು ನೋಡ್ತಾ ಇದ್ದೆ ಅಣ್ಣ, ನಾನು ಇಬ್ರಾಹಿಂ ಬಾಬು ನಾನು ನೋಡ್ತಾ ಇದ್ದೆ, ಇಲ್ಲಿ ಹೊಸಪೇಟೆಯಲ್ಲಿ ಸಾಧನಾ ಸಮಾವೇಶ ಆಯಿತು. ಎಷ್ಟು ಮಂದಿ ಬಂದ್ರಿ ಸಾಧನಾ ಸಮಾವೇಶಕ್ಕೆ? ಮುಖ್ಯಮಂತ್ರಿಗಳು ಬಂದರು, ಉಪಮುಖ್ಯಮಂತ್ರಿಗಳು ಬಂದರು, ಮಂತ್ರಿಗಳು ಎಲ್ಲರೂ ಕೂಡ ಬಂದರು. ಎಷ್ಟು ಸಾರಿ ಸರ್ವೆ ಮಾಡಿದರು, ಎಷ್ಟು ಸಾರಿ ಸರ್ವೆ ಮಾಡಿದರು. ಇಷ್ಟೊಂದು ದೊಡ್ಡ ಬಂದು ಒಂದು ಸಾಧನಾ ಸಮಾವೇಶ ಬಂದಂಥ ಟೈಮಲ್ಲಿ ಆ ಸಿದ್ಧತೆ ಸಲುವಾಗಿ ಆ ಜಮೀರ್ ಅನ್ನಂಥ ಉಸ್ತುವಾರಿ ಮಂತ್ರಿ ಸತ್ರೆ ಬಾಣಂತರ ಸತ್ರೆ ಬರಲತ್ತ, ಅವ್ರ ಸ್ವಾರ್ಥ ಸಲುವಾಗಿ ಅವ್ರ ಹೆಣ್ಮಕ್ಳು ತೀರ್ಕೊಂಡೋದ್ರು, ನಮ್ಮ ಬಾಣಂತರಲ್ದ ತೀರ್ಕೊಂಡಿದ್ರೆ.
ಬಳ್ಳಾರಿ ಜನ ತಿರಸ್ಕಾರ ಮಾಡ್ಯಾರಂತ, ಬಹಿಷ್ಕಾರ.
ಹಂಗಾಗಿ ಆ ಜಿಲ್ಲಾ ಮಂತ್ರಿ ಬಂದಿಲ್ಲ. ಆದ್ರೆ ಅಲ್ಲಿ ಅವ್ರ ಸ್ವಾರ್ಥ ಸಲುವಾಗಿ ನೋಡ್ರಿ, ಅವರು ಕಾಂಗ್ರೆಸ್ ಪಾರ್ಟಿ ಸಮಾವೇಶ ಅಂದ್ರೆ ಅದಕ್ಕೆ ಒಂದು ಒಂದು ಕಿಮ್ಮತ್ತು. ಇಲ್ಲಿ ಸಾಮಾನ್ಯವಾದಂಥ ಜನರ ಸಾವು ಅಂದ್ರೆ ಅವ್ರಿಗೆ ಯಾವುದೇ ಕಿಮ್ಮತ್ತಿಲ್ಲ. ಎಷ್ಟು ಮಂದಿ ಬಂದು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, DCMಗಳು ಎಷ್ಟು ಸಾರಿ ಬಂದು ಹೋದ್ರು ಅಂದ್ರೆ ಅವರು ಸಾಕಷ್ಟು ಮಂದಿ ಬಂದು ಹೋದ್ರು. ಸುಮ್ಮನೆ ಹಂಗೆ DK Shivakumar ಅವರು ಕೂಡ 2 ದಿನಗಳ ಕಾಲ ಇಲ್ಲೇ ಬೀಡ್ಬಿಟ್ಟಿದ್ರು ಪಾಪ. ಯಾಕಂದ್ರೆ ಸಾಧಾರಣ ಸಮಾವೇಶ ಅಲ್ಲಿ ನೋಡ್ರಿ, ಅವ್ರು ಕಾಂಗ್ರೆಸ್ಸಿನ ಅವ್ರ ಜೀವ ಅಂದ್ರೆ ಬೆಲೆ, ಈ ಸಾಮಾನ್ಯವಾದಂಥ ಜನರ ಬೆಲೆ ಏನಿಲ್ಲ. ಹಂಗಾಗಿ ಇವತ್ತು ಇಂಥ ಕಾರ್ಯಕ್ರಮಗಳನ್ನು ಮಾಡುವಂಥ ಟೈಮಲ್ಲಿ ಎಷ್ಟು ಸಾರಿ ಪರಿಶೀಲನೆ ಮಾಡಿದ್ರು, ಏನೇನೋ ಮಾಡಿದ್ರು, ಆ ರೀತಿಯಲ್ಲಿ ಕೂಡ ಮಾಡಬೇಕಾಯ್ತು. ನನಗೇನು ನಾವೇನಂದ್ರೆ ಒಬ್ಬ ಕ್ಯಾಬಿನೆಟ್ ಮಂತ್ರಿ ಕೂಡ ಒಬ್ಬ ಎಲ್ಲ ಒಂದು ಕಡೆ ಇಷ್ಟೊಂದು ದೊಡ್ಡ ಟೀಮ್ ಬರೋಂಥ ಟೈಮಲ್ಲಿ ವಿಜಯೋತ್ಸವ ಆಚರಣೆ ಮಾಡ್ಕೊಂಥ ಟೈಮಲ್ಲಿ ಕ್ಯಾಬಿನೆಟಲ್ಲಿ ನಿರ್ಧಾರ ಆಗಬೇಕಾಯ್ತು. ಕ್ಯಾಬಿನೆಟಲ್ಲಿ 34 ಮಂದಿ ಚರ್ಚೆ ಆಗಬೇಕು, ಚರ್ಚೆ ಮಾಡಿಕೊಂಡು ಈ ವ್ಯವಸ್ಥೆ ಮಾಡ್ಕೊಂಡಿದ್ವು ಅಂತೇಳಿ ನೋಡಬೇಕಾಯ್ತು. ಯಾವುದು ಕೂಡ ಮಾಡೋಕ್ಕೆ ಹೋಗಲಿಲ್ಲ. ಕೇವಲ ಅವ್ರ ಸ್ವಾರ್ಥದಿಂದ ಪುಕಟ್ಟಿ ಪ್ರಚಾರಕ್ಕೋಸ್ಕರವಾಗಿ ಎಲ್ಲ ಒಂದು ಕಡೆ ತಯಾರಿನೇ ಸಿದ್ಧತೆ ಇಲ್ಲಾರ್ದಂತೆ, ಯಾರು ಕೂಡ ಪರ್ಮಿಷನ್ ತಗೊಳ್ಳಾರ್ದಂತೆ ಎಲ್ಲವನ್ನು ಕೂಡ ಮಾಡಿರೋ ಕಾರಣ ಇಷ್ಟೊಂದು ದೊಡ್ಡ ಅನಾಹುತ ಆಗ್ಲಿಕ್ಕೆ ಕಾರಣ ಆಗಿದೆ. ಹಂಗಾಗಿ ಇವತ್ತು ಎಲ್ಲ ಒಂದು ಕಡೆ ಇವತ್ತು ಪಕ್ಷದ ಕಾರ್ಯಕ್ರಮಗಳು ಅನ್ನೋದಕ್ಕಿಂತ ಇವ್ರನ್ನ ಯಾವ ರೀತಿಯಲ್ಲಿ ಕರಿಬೇಕು ಅನ್ನೋಂಥ ಗೊತ್ತಿಲ್ಲ. ಒಬ್ಬ ಮೃಗಗಳು ಅಂದ್ರೆ ಪ್ರಾಣಿಗಳಂತ ಮೃಗಗಳ ಥರ ಇವತ್ತು ಎಲ್ಲ ಕಡೆ ಲಜ್ಜೆಗೆಟ್ಟಿದಂಥ ಕಾಂಗ್ರೆಸ್ ಸರ್ಕಾರ ಮತ್ತು DK Shivakumar ನಡ್ಕೊಂಡಂಥ ಕೆಲಸ ಮಾಡಿದಾರೆ. ಹಂಗಾಗಿ ಇವತ್ತು ಪೊಲೀಸರು ಅವರು ಬಂದೋಬಸ್ತ್ ಎಷ್ಟು ಕೊಟ್ಟಿದ್ದಾರೆ ಅನ್ನೋಂಥದ್ದು ವಿವರವನ್ನು ಕೊಡಬೇಕಾಗುತ್ತೆ. ಎಷ್ಟು ಮಂದಿ ಬಂದೋಬಸ್ತ್ ಕೊಟ್ಟಿದ್ರು, ಎಲ್ಲೆಲ್ಲಿ ಬಂದೋಬಸ್ತ್ ಕೊಟ್ಟಿದ್ರು, ವಿಧಾನಸೌಧ ಎಷ್ಟು ಕಡೆ ಕೊಟ್ಟಿದ್ರು, ಇವತ್ತು ಜೊತೆಲಿ ಅಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಎಷ್ಟು ಮಂದಿನ ಕೊಟ್ಟಿದ್ರು ಅಂತೇಳಿ ಇವೆಲ್ಲ ಕೂಡ ಹೇಳಂತ ಕೆಲಸ ಮಾಡ್ತಾರೆ. ನಾನು ಈ ರಾಜ್ಯದ ಮುಖ್ಯಮಂತ್ರಿಗಳು ಒಂದೇ ಒತ್ತಾಯ ಮಾಡ್ತೀನಿ, ಇವತ್ತು ಎಲ್ಲ ಒಂದು ಕಡೆ ಏನು ಈ ಸಭಾಪತಿಗಳ ಹತ್ರ ಚರ್ಚೆ ಮಾಡಿಕೊಂಡು, ಇವತ್ತು ತಕ್ಷಣವೇ 3 ದಿನಗಳ ಕಾಲ ಇವತ್ತು ಅಧಿವೇಶನವನ್ನು ಪ್ರಾರಂಭ ಮಾಡುವ, ಅಧಿವೇಶನವನ್ನು ಪ್ರಾರಂಭ ಆಗಬೇಕು, ವಿಶೇಷವಾದಂಥ ಅಧಿವೇಶನ ಪ್ರಾರಂಭ ಆಗಬೇಕು.
ವಿಶೇಷ ಅಧಿವೇಶನ.
ಇದ್ರ ಬಗ್ಗೆ ಚರ್ಚೆ ಮಾಡಕ್ಕೇನು ಸರ್?
ಈ 3 ದಿನಗಳ ಕಾಲ ವಿಶೇಷವಾದಂಥ ಅಧಿವೇಶನವನ್ನು ಕರೆದು, ವಿಶೇಷವಾದಂಥ ಅಧಿವೇಶನವನ್ನು ಕರೆದು, ಅದು ಕೂಡ ಏನು ಅಧಿವೇಶನ ಅಂದ್ರೆ ನಾವು ವಿಧಾನ ಪರಿಷತ್ತು ವಿಧಾನಸಭೆ ಬೇರೆ ಬೇರೆ ಕಡೆ ಜಂಟಿ ಅಧಿವೇಶನ ಆಗಬೇಕು, ಒಂದೇ ಕಡೆ ಜಂಟಿ ಅಧಿವೇಶನ ಆಗಬೇಕು. ಆ ಅಧಿವೇಶನದಲ್ಲಿ ಚರ್ಚೆ ಆಗಬೇಕು. ಇವತ್ತು ಕೇವಲ ಈ ವಿಚಾರದಲ್ಲಿ ಎಷ್ಟು ಮಂದಿ ಸತ್ತೋದ್ರು ಬೇರೆ ಯಾವುದು ವಿಷಾಂತರ ಮಾಡಕ್ಕೆ ಹೋಗಬಾರ್ದು, ಕೇವಲ ಇದ್ರ ಬಗ್ಗೆನೇ ಚರ್ಚೆ ಮಾಡಬೇಕು. ಎಷ್ಟು ಬಂದೋಬಸ್ತ್ ಕೊಟ್ಟಿದ್ವಿ, ಯಾವ ರೀತಿಯಲ್ಲಿ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ, ಏನೇನಾಗಿದೆ, ಇದ್ರ ಬಗ್ಗೆನೇ ಚರ್ಚೆ ಆಗ ಬೇರೆ ಯಾವ ಕೂಡ ವಿಷಾಂತರ ಆಗಬಾರ್ದು. ಇವತ್ತು ಎಲ್ಲ ಒಂದು ಕಡೆ ಇವತ್ತು ಇವೆಲ್ಲ ಕೂಡ ಚರ್ಚೆ ಆಗಂತ ಕಲಿಸ್ಬೇಕು. ಮುಖ್ಯಮಂತ್ರಿಗಳು ಆದಷ್ಟು ಬೇಗನೆ ಅಧಿವೇಶನ ಕರಬೇಕು, ಜಂಟಿ ಅಧಿವೇಶನ ಆಗಬೇಕು, ಸತ್ಯತೆಗಳನ್ನು ತಿಳಿಸ್ಬೇಕು, ಜನರಿಗೆ, ನಾಡಿನ ಜನರಿಗೆ ತಿಳಿಸ್ಬೇಕನ್ನೋಂಥ ಒತ್ತಾಯನ ಮಾಡ್ತೀನಿ. ಜೊತೆಲಿ ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಜನರಿಗೆ ಕ್ಷಮೆಯನ್ನು ಕೇಳಬೇಕು. ನಾನು ಗಟ್ಟಿಯಾಗಿ ಒತ್ತಾಯ ಮಾಡ್ತೀನಿ, ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರು ಕ್ಷಮೆಯನ್ನು ಕೇಳಬೇಕು. ನಾನು ಹೇಳ್ತಾ ಇದ್ದೀನಿ, ಮೊನ್ನೆ ಅವರು ಮಾತಾಡೋಂಥ ಟೈಮಲ್ಲಿ ಅವ್ರು ಹೇಳ್ತಾ ಇದ್ರು, ಕುಂಭಮೇಳದಲ್ಲಿ ಕೂಡ ಕಾಂಗ್ರೆಸ್ಸಿನ ಅವರು ಕುಂಭಮೇಳದ ಬಗ್ಗೆ ಕೂಡ ಎಲ್ಲೋ ಒಂದು ಕಡೆ ಅಸಮಾಧಾನವನ್ನು ತೋಡಂಥ ಕೆಲಸ ಮಾಡ್ತಾ ಇದ್ರು. ಹೌದು, ಕುಂಭಮೇಳದಲ್ಲಿ ಸುಮಾರಾಗಿ 60 ಕೋಟಿ ಜನರು ಸೇರಿದಾರ. 60 ಕೋಟಿ ಜನರು ಸೇರಿದಂಥ ಟೈಮಲ್ಲಿ ಅಲ್ಲಿ ಜಾಸ್ತಿ ಸಂಖ್ಯೆ ಸೇರಿರೋ ಕಾರಣ ಅಲ್ಲಿ ಎಲ್ಲೋ ಒಂದು ಕಡೆ ಕಾಲು ತುಳಿತದಲ್ಲಿ ತೊಂದರೆ ಆಗಿದೆ ಅನ್ನೋಂಥ ವಿಚಾರ ಎಲ್ಲ ಗೊತ್ತಿರೋಂಥ ವಿಚಾರ. ನಾನು ಹೇಳ್ತಾ ಇದ್ದೀನಿ, ಅಲ್ಲಿ ಕಾಲು ತುಳಿತ ಆಗಿದೆ ಅಂದ್ರೆ ಇಲ್ಲಿ ಕಾಲು ತುಳಿತ ಆಗ್ಬೇಕನ್ನೋದು ಏನನ್ನ ಇದೇನಪ್ಪ?
ಇಲ್ಲ.
ಏನಿಲ್ಲಲ್ಲ, ಅಲ್ಲಿ ಆಗಿದೆ, ಇಲ್ಲಿ ಆಗ್ಬೇಕನ್ನೋದು ಏನನ್ನ ಇದೇನು? ಇಲ್ಲಿ ಆಗಿದೆ, ಇಲ್ಲಿ ಆಗಿದೆ ಅನ್ನೋಂಥದ್ದು ಅದು ಹೇಳೋದು ಸರಿಯಲ್ಲ. ಹಂಗಾಗಿ ಇವತ್ತು ಇದೆಲ್ಲ ನೋಡಿದಂಥ ಟೈಮಲ್ಲಿ ಎಲ್ಲೋ ಒಂದು ಕಡೆ ತಪ್ಪಿಸ್ಕೋಬೇಕು ಅನ್ನೋಂಥ ಕಾರಣದಿಂದ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಆ ರೀತಿ ನಡ್ಕೊಂಡಂಥ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಹೇಳ್ತಾ ಇದ್ರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೂಡ, ಅವರು ಏನು ಈ 11 ಜನರು ಇವತ್ತು ಸರ್ಕಾರದ ಪ್ರಾಯೋಜಿತ ಕೊಲೆ ಏನು ಮಾಡಿದಾರೋ ಅವ್ರು ಕುಂಭಮೇಳದ ಬಗ್ಗೆ ಕೂಡ ಮಾತಾಡ್ತಿದ್ರು. ಏನಂತ ಹೇಳಿದ್ರೆ, ಕುಂಭಮೇಳದಲ್ಲಿ ಅಲ್ಲಿ ಪವಿತ್ರವಾದಂಥ ನದಿಯಲ್ಲಿ, ಗಂಗಾ ನದಿಯಲ್ಲಿ ಮುಳುಗಿ ಎದ್ದರೆ ಪಾಪಗಳೇನನ್ನ ತೊಳ್ಕೊಂಡು ಹೋಗ್ತಾವನ್ನಂಥ ಮಾತು ಅವತ್ತಿನ ಗೃಹ ಮಂತ್ರಿಗಳು ಹೇಳ್ತಾ ಇದ್ರು. ನಾನು ಹೇಳ್ತಾ ಇದ್ದೀನಿ ಇವತ್ತು, ಅವತ್ತು ನೀವು ಹಂಗೆ ಹೇಳಿದ್ರಿ, ಇವತ್ತು 11 ಮಂದಿ ಜನರು ಕೊಲೆ ಮಾಡಿದ್ರಲ್ಲ, ನಿಮ್ಮ ಪಾಪ ಯಾರು ಹೊತ್ಕೊಂತಾರೆ, ಯಾರು ಹೊಣೆಗಾರಿಕೆ ಹೊತ್ಕೊಂತಾರೆ, ಇದ್ರ ಬಗ್ಗೆ ಕೂಡ ಅವರು ನನಗೆ ಕೊಡಬೇಕಾಗುತ್ತೆ. ಹಂಗಾಗಿ ಇವತ್ತು ಸರ್ಕಾರದ ಕಾರ್ಯಕ್ರಮ ಇವತ್ತು ವಿಧಾನಸಭಾ ಮೆಟ್ಲದಲ್ಲಿ ನಡೆಸಿದ್ರಿ, ನಾನು ಒಪ್ತೀನಿ. ಯಾಕಂದರೆ ವಿಧಾನಸೌಧ ಮೆಟ್ಲದಲ್ಲಿ ನಡೆಸಿದಂಥ ಟೈಮಲ್ಲಿ ಅಲ್ಲಿ ಎಂದು ಕೂಡ ಮುಖ್ಯಮಂತ್ರಿಗಳು ಹೇಳಿಕೆಯನ್ನು ಕೊಡಂತ ಅದಕ್ಕೆ ನಮಗೆ ಸಂಬಂಧ ಇಲ್ಲ ಅನ್ನೋಂಥ ಟೈಮಲ್ಲಿ ನಾನು ಕೇಳ್ತೇನೆ, ಇವತ್ತು ಅಲ್ಲಿ ಕಾರ್ಯಕ್ರಮಗಳಿಗೆ ನಿಮಗೆ ಸಂಬಂಧ ಇಲ್ಲ ಅಂದರೆ ಇವತ್ತು ನಾನು ಕೇಳ್ತೀನಿ, ಇವತ್ತು ವಿಧಾನಸೌಧದಲ್ಲಿ ವಿಧಾನಸಭೆಯಲ್ಲಿ ಅಲ್ಲಿ ಕಾರ್ಯಕ್ರಮ ಮೆಟ್ಲ ಮೇಲೆ ನಡೆಯುವಂಥ ಟೈಮಲ್ಲಿ ಅದು ಸರ್ಕಾರದ ಕಾರ್ಯಕ್ರಮ ಆಗುತ್ತೆ. ಆ ಸರ್ಕಾರಿ ಕಾರ್ಯಕ್ರಮ ಯಾಕಂದ್ರೆ ವಿಧಾನಸೌಧ ಮೆಟ್ಲ ಮೇಲೆ ಒಂದು ಸರಿ ಒಂದು ಕಾರ್ಯಕ್ರಮಗಳು ನಡೆದ್ರೆ ನಾನು ಖಾಸಗಿಯಾಗಿ ಯಾರು ಕೂಡ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತೀವಿ, ಇನ್ನೊಂದು ಸೆಲೆಬ್ರೇಷನ್ ಮಾಡ್ತೀವಿ ಕೊಡೋಕೆ ಬರಲ್ಲ. That is technical point.
ಸರ್ಕಾರ ಕಾರ್ಯಕ್ರಮ ಅಂದರೆ ಮಾತ್ರ ಅಲ್ಲಿ ಮಾಡ್ಲಿಕ್ಕಾಗುತ್ತೆ. ಅವರು ಮುಖ್ಯಮಂತ್ರಿಗಳು ಈ ರೀತಿ ನೋಡಿದಂಥ ಟೈಮಲ್ಲಿ ಎಲ್ಲೋ ಒಂದು ಕಡೆ ತಪ್ಪಿಸ್ಕೋಬೇಕು ಅನ್ನೋಂಥ ಕಾರಣದಿಂದ ಈ ರೀತಿ ನಡ್ಕೊಂಡಂಥ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಇವತ್ತು ಇಷ್ಟೆಲ್ಲ ದುರಂತ ಆದಂಥ ಟೈಮಲ್ಲಿ ಕೂಡ ಮುಖ್ಯಮಂತ್ರಿಗಳು ಬೇಜವಾಬ್ದಾರಿತನ, ಎಲ್ಲೋ ಒಂದು ಕಡೆ ಅವ್ರ ನಿರ್ಲಕ್ಷ್ಯತನ, ಹೌದು ಆ ರೀತಿ ಈ ರೀತಿ ಸಂಪೂರ್ಣವಾಗಿ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿರೋ ಕಾರಣ ಈ ರೀತಿ ಆಗುವಂಥ ಕೆಲಸ ಆಗ್ತಾಯಿದೆ. ಇವತ್ತು ಇವೆಲ್ಲ ನೋಡಿದಂಥ ಟೈಮಲ್ಲಿ ಇವತ್ತು ಎಲ್ಲ ಒಂದು ಕಡೆ ಸರ್ಕಾರ ಫೇಲ್ಯೂರ್ ಆಗಿರೋ ಕಾರಣ ಇವತ್ತು ಈ ರೀತಿ ನಡೆಯುವಂಥ ಕೆಲಸ ಆಗ್ತಾಯಿದೆ.
ಸರ್, ಸಿಎಂ ಅರೆಸ್ಟ್ ಆಗ್ಬೇಕಂದ್ರಿ, ಮತ್ತೆ ಜಂಟಿ ಅಧಿವೇಶನ ಅಂತ್ರಿ.
ಸರ್, ಅದು ಕನ್ಫ್ಯೂಷನ್ ಅಲ್ಲ ಸರ್, ಹೆಂಗಂದ್ರೆ ಕ್ಲಾರಿಟಿ ಕೊಟ್ಬಿಡಿ ಸರ್.
ಅದು ಕರಿಬೇಕು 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 ಕರಿಬೇಕು. ಅಲ್ಲ, ಇವೆಲ್ಲ ಆಗೋ ಒಳಗಡೆ ಕರೀಲಲ್ಲ, ನಾಳೆನೇ ಕರೀಲಿ ಅಣ್ಣ.
ಒಂದ್ ಕಡೆ ಅವ್ರನ್ನ ಅರೆಸ್ಟ್ ಮಾಡ್ಬೇಕಂತೀರಿ, ಒಂದ್ ಕಡೆ ಕ್ಷಮೆ ಕೇಳ್ಬೇಕಂತೀರಿ.
ನೋಡ್ರಿ, ನಾಳೆನೇ ನೋಡೋಣ, ಮುಖ್ಯಮಂತ್ರಿಗಳು ಅಂದ್ರೆ ನಾಳೆನೇ ಕರಿಬೋದು, ಅವ್ರಿಗೆ ಸರ್ವ ಸ್ವಾತಂತ್ರ್ಯ
ಅಲ್ಲ ಸರ್,
ಮಾಜಿ ಸಚಿವರೇ, ಈಗ ಯಾರು ಅರೆಸ್ಟ್ ಆಗಲ್ಲ ಅಂತ ನೀವ್
ಇದೆ. ಹಂಗಾಗಿ ಅವರೆಲ್ಲ ಕೂಡ
ಹಂಗಲ್ಲ ಸರ್, ಅದಲ್ಲ, ನೀವು ಅವ್ರನ್ನ ಅರೆಸ್ಟ್ ಮಾಡ್ರಿ ಅಂತ ಹೇಳ್ತೀರಿ, ಡಿಮ್ಯಾಂಡ್ ಓಕೆ.
ಹೇಳ್ತೀರಾ? ಅರೆಸ್ಟ್ ಆದ ಕೂಡಲೇ ಹೆಂಗ ಸಭೆ ಕರೆಯಕ್ ಬರುತ್ತೆ?
ಅಲ್ಲಲ್ಲ ನೋಡ್ರಿ ನೋಡ್ರಿ ನೋಡ್ರಿ, ನಾನು ನೋಡ್ರಿ ಅಣ್ಣ, ನೀವು ಕನ್ಫ್ಯೂಸ್ ಮಾಡಿದ್ರೆ ನಾನು.
ಒಂದ್ ಕಡೆ ಕ್ಷಮೆ ಕೇಳ್ಬೇಕಂತೂ ಒತ್ತಾಯ ಮಾಡ್ತೀರಿ, ಒಂದ್ ಕಡೆ ಸದನ ಕರೀರಿ ಅಂತಲೂ ಹೇಳ್ತೀರಿ.